Hi friends, good morning, back to my new blog. So garage ಹತ್ರ ಬಂದೆ. ಗ್ಯಾರೇಜ್ ಹತ್ರ ಅಷ್ಟೇನು ಕೆಲಸ ಇಲ್ಲ ಇವತ್ತು. ಕೆಲಸನ ಗ್ಯಾರೇಜ್ ಒಂದು ಎತ್ಕೊಂಡ್ನೆ. ಲೈಲ್ಯಾಂಡ್ ಗಾಡಿ ಎರಡು ಟೈರ್ ಪೌಡ್ರ್ ಹಾಕ್ಬೇಕು ಇವತ್ತು. ಅದು ಎರಡು ಬಿಚ್ಚಿಟ್ಟೇನಿ ಎರಡು ಟೈರ್. ಪೌಡ್ರ್ ಖಾಲಿ ಐತೆ ಅಂತೇಳಿ ಚಾಚಾ ಪೌಡ್ರ್ ತರಕ್ಕೆ ಹೋಗೈತಿ. ಓಪನ್ ಮಾಡಿಟ್ಟೇನಿ ಎರಡು ಟೈರು. ಸರಿ, ಚಾಚಾ ಪೌಡ್ರ್ ತಂದು ಫಿಟ್ ಮಾಡಿ. ಫೈನಲಿ ಎಲ್ಲ ಟೈರ್ ಫಿಟ್ಟಿಂಗ್ ಆಯಿತು. ಪೌಡ್ರ್ ಹಾಕಿ ಬ್ಲೋ ಹಿಡಿತಿದ್ದೀನಿ. ಟೈರ್ ಫಿಟ್ಟಿಂಗ್ ಆಯ್ತು, ಅಲ್ಲೇ ಫಿಟ್ ಮಾಡಬೇಕು. ಇದು ಒಂದು ಅದೊಂದು ಬಿಚ್ಚಿ ಚಾಚಾ ಫಿಟ್ಟಿಂಗ್ ಮಾಡ್ಬೇಕು. ಈಗ ಅಲ್ಲಿ ಗಾಡಿ ರೆಡಿ ಆಯ್ತು. ಇನ್ನೂ ಇಷ್ಟು ಕೆಲಸ ಇದಾವೆ ಇಲ್ಲಿ. ಈಗ ಎರಡು ಟೈರ್ ಫಿಟ್ಟಿಂಗ್ ಮಾಡಿ ಮಚ್ಚಿತ್ತು. ಇನ್ನೊಂದು ಟೈರ್ ಐತಿ, ಆ ಟೈರ್ ಅಣ್ಣ ಒಯ್ದ್ರು ಪಂಚರ್ ಇದ್ದದ್ದಾತು. ಇಲ್ಲಿ ಒಯ್ತಿದಾರೆ ಟೈರ್ ಫಿಟ್ಟಿಂಗ್ ಆಗಿಂದ. ಟ್ಯಾಕ್ಟ್ರಿದು ಇದೊಂದೇ ರೆಡಿ ಆಯ್ತು. ಗಣ್ಣ ಟೂಬ್ ತರಕ್ ಹೋಗ್ಯಾರ. ಸೈಯದ ಆರಾಮದಿಯಪ್ಪ?
ಆರಾಮದನಪ್ಪ.
ಈಗ ಬಂದೆ. ನಾಷ್ಟ ಮಾಡ್ಕೊಂಡು ರಿಟರ್ನ್ ಗ್ಯಾರೇಜಿಗೆ ಹೊಂಟೇನಿ. ಇಷ್ಟು ನಾಷ್ಟ ಆತ, ಬರ್ರಿ ಗ್ಯಾರೇಜಿಗೆ ಹೋಗ್ತೀನಿ ಈಗ. ಅಂತಾರೆ ಗ್ಯಾರೇಜಿಗೆ. ಅಷ್ಟು ನಾಷ್ಟ ಮಾಡ್ಕೊಂಡು ಗ್ಯಾರೇಜ್ನಾಗ ಕೂತ್ಕೊಂಡು ಕೆಲಸ ಏನಿಲ್ಲ, ಎಲ್ಲ ರೋಡ್ ರೋಡ್ ಎಲ್ಲ ಖಾಲಿ ಖಾಲಿ ಹಾಳು ಹಾಳು ಹೊಡ್ಯಾಕತೈತಿ. ನಮ್ಮ ಸೈಯದ್ ಮೇಸ್ತ್ರಿ ಕುಂತ್ಕೊಂಡಾರ. ಏ ಮೇಸ್ತ್ರಿ, ಕೆಲಸ ಅದಾವ ಗ್ಯಾರೇಜ್ನ್ಯಾಗ?
ಇಲ್ರಿ ಮಿಸ್ತ್ರಿ, ಇವತ್ತ ಇಲ್ಲ.
ಗೊತ್ತಿಲ್ಲ ಕೆಲಸ. ನಾಷ್ಟ ಮಾಡ್ಕೊಂಬಂದೆ.
ಹ್ಮ್
ಏನ್ ಮಾಡ್ತಿ ನಾಷ್ಟ?
ನಾಷ್ಟಾ ಇದು ಅನ್ನ ಸಾರ ರೊಟ್ಟಿ.
ಅನ್ನ ಸಾರ ರೊಟ್ಟಿ ಭಾಳ ಆತ್ ಬಿಡ. ಮತ್ತೇನ್ ಹೇಳ್ತೀರಿ?
ಮತ್ತೇನ
ಬಿಸಿಲು ಭಾಳ ಐತಿ, ಜ್ಯೂಸ್ ಗೀಸ್ ಕುಡಿಸ್ತೀಯ ಇಲ್ಲಪ್ಪ?
ರೊಕ್ಕ ಇಲ್ರಪ್ಪ.
ಹಾ ನೋಡ್ರಿ, ನಾ ಮೇಸ್ತ್ರಿ ಕುಡಿಸ್ರಿ ಅನ್ನುವಲ್ಲ, ರೊಕ್ಕ ಅಲ್ಲಪ್ಪ ಅಂತಾನ. ಹೇಳ್ತಾ ಇರ್ಲಿ.
ಅದ್ ನೋಡು, ಕಲ್ಲಂಗಡಿ ಹಣ್ಣು ಏನ್ ಮಾಡ್ತಾರ ಅಲ್ಲಿ.
ಕೊಲಂಗಡಿ ಅಣ್ಣವ್ರು ನೋಡ್ರಿ, ಬಿಸಿಲು ಐತೆ ಅಂತೇಳಿ ತಾಡ್ಪಾಲ್ ಕಟ್ಟಕತ್ತಾರ ಇದ್ರಿಗೆ.
ಆಟೋ ಹಂಗೆ ನೋಡತ್ತಾರ ನೋಡು ಅಲ್ಲಿ ಆಟೋ.
ಇವತ್ತೊಂದು ಮಿಷನ್ ಮಿಷನ್ ಅಂದ್ರೆ ಅಂಥದ್ದೇನಲ್ಲ, ಸಣ್ಣದು ಬೆಡ್ಡಿಂಗ್ ಓಪನ್ ಮಾಡೋದು ಟ್ಯೂಬ್ಲೆಸ್ ಟೈರ್ ಅಂತ ತೋರಿಸ್ತೀನಿ ನೋಡ್ರಿ ಹೆಂಗೆ ಓಪನ್ ಮಾಡೋದು ಅಂತೇಳಿ. ಅದು ಮಿಷಿನ್ ತೋರಿಸ್ತೀನಿ ಫಸ್ಟ್. ನೋಡಿ ಫ್ರೆಂಡ್ಸ್, ಪ್ರೆಶಿಂಗ್ ಮಿಷಿನ್ ಅಂದ್ರೆ ಟ್ಯೂಬ್ಲೆಸ್ ಟೈರ್ ಬಿಚ್ಚೋದು, ಇದ ಬೆಡ್ಡಿಂಗ್ ಓಪನ್ ಮಾಡೋದು ಸಿಂಪಲ್ ಆಗಿ. ಫಸ್ಟ್ ತಾನೇ. ಈಗ ಜಸ್ಟ್ ಫ್ರೆಶ್ ಅಪ್ ಆದೆ. ಗ್ಯಾರೇಜ್ ಬಂದ್ ಮಾಡ್ಬಿಟ್ಟಾರ, ವಿಡಿಯೋ ಮಾಡಿಲ್ಲ.
ಎಲ್ಲ ಮಳೆ ಮಾಡಾಗಿತ್ತು ಫುಲ್ಲು. ಹಾಗೆ ಮಾಡಿದಾಗ ಫ್ರೆಶ್ ಅಪ್ ಆಗಿ ಅಲ್ಲಿ ಅಮ್ಮರ ಮನೆಗೆ ಹೋಗಿ ಹಪ್ಳ ಕೊಟ್ಟಪ್ಪ ಅಂತ ಹೇಳಿದ್ರು ಮನ್ಯಾಗ. ಹಪ್ಳ ಕೊಟ್ಟು ಬರಕ್ಕೆ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ನಮ್ಮ ಬಯ್ಯಾರ್ ಜಿಜು ಗೋವಾಕ್ಕೆ ಹೊಂಟ್ರಂತ ಅವ್ರು ಬಿಡಕ್ಕೆ ಬಂದ್ವಿ. ಇಲ್ಲಿಂದ ಮುಗ್ಸ್ಕೊಂಡ್ ಅವ್ರನ್ನ ಬಿಟ್ಟು ಇದಕ್ಕೆ ಹೋಗ್ಬೇಕು, ರಸಮ್ ಐತಿ, ರಸಮಿಗೆ ಹೋಗ್ಬೇಕು. ಸ್ಟೇಷನ್ಗೆ ಬಂದು ಅಲ್ಲಿ ಏನೋ ತಗೊಂಡ್ರು ಅವರು ತಿನ್ನಕ್ಕೆ ಒಂದು ಬಾಟ್ಲು. ಅಲ್ಲಿ ಹೊಂಟ್ರ ನೋಡ್ರಿ ನಡ್ಕೊಂತ ಮೂವರು. ಇನ್ನು ಅವ್ರ ಜೀಜು ಬಂದಿಲ್ಲ ಅಂತ ವೇಟ್ ಮಾಡ್ತಿದ್ವಿ. ಟ್ರೈನ್ ಏನೂ ಬಂದಿಲ್ಲ, ಗೋವಾ ಟ್ರೈನು. ಅನೌನ್ಸ್ಮೆಂಟ್ ಮಾಡ್ತಿದ್ದಾರೆ ಗೋವಾ ಟ್ರೈನ್. ಸ್ಟೇಷನಿಗೆ ಬಂದು ಹಾಫ್ ಆನ್ ಅವರ್ ಆತು, ಇನ್ನೂ ಅದ್ರ ಟ್ರೈನ್ ಬರಲಿಲ್ಲ ಗೋವಾದ್ದು. ಅದ್ರ ಬದಲಿ ಯಾವ ಟ್ರೈನ್ ಅಂತಂದ್ರೆ ಈಗ ಬೆಂಗಳೂರು ಟ್ರೈನ್ ಬಂದೈತಿ. ಇನ್ನು ಆದರೂ ಗೋವಾ ಟ್ರೈನ್ ಬಂದಿಲ್ಲ, ಇನ್ನೂ ವೇಟ್ ಮಾಡ್ತಿದ್ದೀವಿ. ಟ್ರೈನ್ ಇವಾಗ ಜಸ್ಟ್ ಬಂತು. ಏನಿಲ್ಲ ಅಂದ್ರೆ ಒಂದು ಫೋರ್ಟಿ ಮಿನಿಟ್ಸ್ ಅವರ್ ವೇಟ್ ಮಾಡಿದ್ದೀನಿ. ಜಸ್ಟ್ ಬಂತು ನೋಡಿ ಟ್ರೈನ್. ಎಷ್ಟು ಪಬ್ಲಿಕ್ ಇದೆ. ಟ್ರೈನ್ ಸ್ಟಾಪ್ ಆತು. ಫೈನಲಿ ಟ್ರೈನ್ ಒನ್ ತೋರ್ ಬಿಟ್ವಿ. ರೈಲ್ವೆ ಸ್ಟೇಷನಿಂದ ರಿಟರ್ನ್ ಹೊಂಟ್ವಿ. ಅಲ್ಲಿ ಒಬ್ರದ್ದು ರಸಮ್ ಐತೆ, ಹಲ್ದಿ ರಸಮ್, ಅಲ್ಲಿಗೆ ಹೋಗೋಣ ಈಗ. ಈಗ ಜಸ್ಟ್ ಲಕ್ಷ್ಮಿ ಮನೆ ಹತ್ರ ಬಂದೇವಿ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಹಲ್ದಿ ರಸಮ್. ನೋಡೋಣ. ಫೈನಲಿ ಹೊಂಟವಿ, ರಸಮ್ ಐತೆ ಅಂತೇಳಿ ಬರ್ರಿ ನೋಡೋಣ. ಫೈನಲಿ ಲಕ್ಷ್ಮಿ ಬಂದು ಕುತ್ಕಂದ್ರ ಹಲ್ದಿ ರಸಮ್ ಮಾಡ್ತಿದ್ದಾರೆ ಈಗ. ನೋಡೋಣ ಮಾಡೋದು ಮಾಡ್ತಾರ. ನಾವು ಈಗ ಹೋಗ್ತಿದ್ದೀನಿ, ಒಂದು ಐದು ನಿಮಿಷ ಇದೀನಿ ಅಷ್ಟೇ. ಸರಿ, ರಸಮ್ ಎಲ್ಲ ನಡೀತಿತ್ತು, ನನಗೆ ಟೈಮ್ ಆಯ್ತು ಅಂತೇಳಿ ನಾ ರಿಟರ್ನ್ ಮನೆಗೆ ಹೊಂಟೆ. Okay, bye, good night. ಮತ್ತೆ ಬೆಳಗ್ಗೆ ಹೋಗಿ ಸಿಗ್ತೀನಿ.